ಹಲೋ ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ Puttakkana Makkalu ಧಾರಾವಾಹಿ ಬಿಟ್ಟು ಬಿಗ್ ಬಾಸ್ಗೆ ಹೋದಂತಹ ಹಂಸ ಅವರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. Puttakkana Makkalu ಧಾರಾವಾಹಿಯಲ್ಲಿ ರಾಜೀವ್ ಪಾತ್ರದಲ್ಲಿ ನಟಿಸುತ್ತಿದ್ದ ಹಂಸ ಅವರು ಆರೂರು ಜಗದೀಶ್ ಅವರಿಗೆ ಹೇಳದೆ ಬಿಗ್ ಬಾಸ್ಗೆ ಹೋಗಿದ್ದಾರಂತೆ ಫ್ರೆಂಡ್ಸ್. ಆರೂರು ಜಗದೀಶ್ ಅವರು Puttakkana Makkalu ಧಾರಾವಾಹಿಯ ನಿರ್ದೇಶಕ. ಅವರಿಗೆ ಹೇಳದೆ ಈ ತಪ್ಪನ್ನು ಮಾಡಿದ್ದಾರೆ. ಕಾರಣಕ್ಕೋಸ್ಕರ ಆರೂರು ಜಗದೀಶ್ ಅವರು ಅಸೋಸಿಯೇಷನ್ಗೆ, ಅಂದರೆ ಕನ್ನಡ ಟೆಲಿವಿಷನ್ ಅಸೋಸಿಯೇಷನ್ಗೆ ದೂರು ಕೊಟ್ಟಿದ್ದಾರಂತೆ. ಆರೂರು ಜಗದೀಶ್ ಅವರು ಪಂಚಮಿ ಟ್ಯಾಕ್ಸ್ ಯೂಟ್ಯೂಬ್ ಚಾನಲ್ನಲ್ಲಿ ಮಾತನಾಡಿದರು. ನನಗೆ ಹಂಸ ಅವರಿಂದ ಫೋನ್ ಬಂದಿತ್ತು. ನಾನು 45 ದಿನ ಸಿನಿಮಾ ಶೂಟಿಂಗಾಗಿ ವಿದೇಶಕ್ಕೆ ಹೋಗುತ್ತಿದ್ದೇನೆ. ಆಗ ನಮಗೆ ಪೋಷಕ ನಟ ನಟಿಯರನ್ನು ವಿದೇಶಕ್ಕೆ ಕರೆದುಕೊಂಡು ಹೋಗಿ ಶೂಟಿಂಗ್ ಮಾಡ್ತಾರಾ ಅನ್ನೋದೇ ಒಂದು ಪ್ರಶ್ನೆ ಆಗಿತ್ತು. ಆದರೂ ಸರಿ ಮೇಡಮ್, ಹೋಗಿ ಬನ್ನಿ, ನಾನು ತಂಡಕ್ಕೆ ಹೇಳುತ್ತೇನೆ ಅಂತ ಹೇಳಿದ್ದೆ ಎಂದರು. ಆಮೇಲೆ ನೋಡಿದರೆ ಬಿಗ್ ಬಾಸ್ ಪ್ರೋಮೋಂದ್ರಲ್ಲಿ ಇವರು ಇದ್ದಾರೆ. ನನಗೆ ಏನಿದು ಅನಿಸ್ಬಿಡ್ತು. ಸಾಮಾನ್ಯವಾಗಿ ಸಿನಿಮಾಗೆ ಹೋದರೆ ಸಂಜೆ ಒಳಗೆ ಶೂಟಿಂಗ್ ಕರಿಬೋದು, ವಿದೇಶಕ್ಕೆ ಹೋದರೂ ಸಹ ಮಧ್ಯೆ ಬರೋದು ಅನ್ನೋದೇ ಒಂದು ಪ್ರಶ್ನೆ ಆಗಿತ್ತು ನನಗೆ ಅಂತ ಆರೂರು ಜಗದೀಶ್ ಅವರು ಯೂಟ್ಯೂಬ್ ಚಾನಲ್ನಲ್ಲಿ ಹೇಳಿದ್ದಾರೆ. ಉಮಾಶ್ರೀ ಅವರನ್ನು ನೋಡಿ ಸಿನಿಮಾ ಮಾಡುತ್ತಿದ್ದಾರೆ, ರಾಜಕೀಯದಲ್ಲೂ ಇರ್ತಾರೆ, ನಮ್ಮ ಧಾರಾವಾಹಿ ಕೂಡ ಮಾಡಿಕೊಡುತ್ತಾರೆ, ಅದು ಕಲಾವಿದರಿಗೆ ಇರುವ ನೈತಿಕತೆ ಎಂದು ಹೇಳಿದರು. ಇದೇ ರೀತಿಯ ವಿಷಯಗಳಿಗಾಗಿ ಪ್ಲೀಸ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್.